ಇದೇ ಷಷ್ಠಿಯ ದಿನ ಎಂಥವರನ್ನಾದರೂ ಕೂಡ ಜನವಶೀಕರಣ ಮಾಡ್ಕೊಬಿಡ್ಬೋದು ನೀವು ವ್ಯಾಪಾರ ವಹಿವಾಟಿನಲ್ಲಿ, ಅಥವಾ ನೀವು ಕಲಾವಿದರಾಗಿತ್ತು ಅಂತಂದರೆ, ಅಥವಾ ಯಾವುದೇ ಒಂದು ಸಂಘ ಸಂಸ್ಥೆಗಳ ನೀವು ಎದ್ದು ಕಾಣಬೇಕು ಅಂತಂದರೆ, ಎಲ್ಲರೂ ನಿಮ್ಮ ಮಾತನ್ನು ಕೇಳಬೇಕು ಒಂದು ಮೀಟಿಂಗಲ್ಲಿ, ಒಂದು ಆಫೀಸಲ್ಲಿ ಅಂತಂದರೆ, ಈ ಒಂದು ಮಂತ್ರವನ್ನು ಪ್ರತಿದಿನ 108 ಸರಿ ಬೇಗ ಬೇಗ ಹಾಕೊಂಡು 108 ಸರಿ ಜಪ ಮಾಡಿ ಮಾಡ್ತಾನೆ ಇರಿ. ನಿಮ್ಗೆ ಖಂಡಿತ ಆಗಿಲ್ಲ ಅಂದರೆ ಕೇಳಿ, 108 ಬಾರಿ 108 ದಿನ ನೀವು ಮಾಡಿಸಿ. 108 ದಿನ ಆದಮೇಲೆ ನೀವು ಯಾರನ್ನು ಮಾತಾಡಿಸ್ತೀರ ಅವರು ನಿಮಗೆ ಜನವಶೀಕರಣ ಆಗ್ತಾರೆ. ಅವ್ರು ನೀವು ಹೇಳ್ದಂಗೆ ಕೇಳ್ತಾರೆ, ನಿಮ್ಮ ಮಾತನ್ನು ಕೇಳ್ತಾರೆ. ಅದಕ್ಕೆ ಈ ಒಂದು ಅದ್ಭುತವಂತ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರು ಅಂತ ಯೂಟ್ಯೂಬ್ ಚಾನಲ್ಗೆಲ್ಲ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಇಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದೈತಂದರೆ, ಈ ನರನಾಡಿಗಳು ಒಂದು ದೋಷ ಅಂತಂದರೆ, ನರನಾಡಿಗಳು ಅಂತಂದರೆ ವೀಕ್ನೆಸ್ ಆಗ್ತಾ ಬರುತ್ತೆ. ನೋಡಿ, ಯಾವುದೊಂದು ಬ್ರೈನಲ್ಲಿ ಒಂದೇ ಒಂದು ನರನಾಡಿಗಳ ದೋಷ ಅಂತಂದರೆ ವೀಕ್ನೆಸ್ ಮಾತ್ರ ಆಗೋದಿಲ್ಲ ಅಂತ ತಿಳ್ಕೊಳ್ಳಿ. ಬ್ರೈನಲ್ಲಿ ಒಂದೇ ಒಂದು ನರ ವೀಕ್ನೆಸ್ ಆಯಿತು, ಹುಚ್ಚು ಹುಚ್ಚು ಥರ ಆಡ್ತಾನೆ ಅವನು. ಅವನು ಮಾಡಿದ ಕೆಲಸ ಅವನಿಗೆ ಗೊತ್ತಾಗಲ್ಲ. ನರನಾಡಿ ಹಾರ್ಟಲ್ಲಿ ಒಂದು ಸಣ್ಣ ನರ ವೀಕ್ ಆಯಿತು ಅಂತಂದರೆ ಅಲ್ಲಿ ಏನೋ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಕರಳಲ್ಲಿ ಒಂದೇ ಒಂದು ನರ ವೀಕ್ ಆಯಿತು ಅಂತಂದರೆ, ಕಿಡ್ನಿಲಿ ಸಣ್ಣ ಕೂದಲೆಳೆಗಿಂತ ಚಿಕ್ಕದಾಗಿರುವಂಥ ನರ ವೀಕ್ ಆಯಿತು ಅಂತಂದು ಸಮಸ್ಯೆ. ಅದಕ್ಕೋಸ್ಕರ ನರನಾಡಿಗಳು ತುಂಬ ಅಂದರೆ ತುಂಬ ವಿಶೇಷವಾಗಿ ಎಚ್ಚರಿಕೆ ವಹಿಸಿ, ಕಾಳಜಿ ವಹಿಸಿ ನೀವು ಅದನ್ನು ನೋಡ್ಕೋಬೇಕು. ನರನಾಡಿಗಳು ವೀಕ್ ಆಗದಿದ್ದಂಗೆ ನೋಡ್ಕೋಬೇಕು. ಅದಕ್ಕೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ತೋರಿಸ್ತಾ ಇರ್ತೇವೆ. ನರನಾಡಿಗಳು ವೀಕ್ ಆಗಬಾರ್ದು ಅಂತಂದರೆ ದೊಡ್ಡ ದೊಡ್ಡ ಸಮಸ್ಯೆ ಆಗುತ್ತೆ ನರನಾಡಿಗಳು ವೀಕ್ ಆಯಿತು ಅಂತಂದರೆ. ಅದಕ್ಕೆ ನೀವು ಯಾವ ಮುದ್ರೆ ಮಾಡಿದರೆ ದೇಹ ಎಲ್ಲ ಏನು ಗೊತ್ತಾ, ಪ್ರಾಣಶಕ್ತಿ ಚೆನ್ನಾಗಿ ಸಪ್ಲೈ ಆಗ್ತಾಯಿತ್ತು ಅಂದರೆ ಯಾವನೊಂದು ನರನಾಡಿಗಳು ಕೂಡ ನಿಮಗೆ ಏನೂ ಮಾಡೋದಿಲ್ಲ. ಯಾವುದು ಅಂತಂದರೆ ಪ್ರಾಣ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು ಪ್ಲಸ್ ಕಿರುಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು ಆಯ್ತಲ್ಲ. ಇದನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ನಾಡಿ, ದೇಹದಲ್ಲಿರುವಂಥ ನರನಾಡಿಗಳನ್ನು ನಿಮಗೆ ಶುದ್ಧೀಕರಣ ಮಾಡ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥೊಂದು ಮುದ್ರೆಯ ವಿಚಾರ. ಇದು ಪ್ರಾಣ ಮುದ್ರೆಯನ್ನು ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಜೊತೆಗೆ ಇದೇ ಸೆಪ್ಟೆಂಬರ್ 22ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಬ್ಲ್ಯಾಕ್ ಮ್ಯಾಜಿಕ್ಕು ಅಂದರೆ ನೆಗೆಟಿವ್ ಎನರ್ಜಿ ದೂರ ಮಾಡ್ಕೊಳ್ಳೋಂಥ ಒಂದು ವಿಚಾರ. ಯಾರು ಮಾಟ ಮಂತ್ರ ಹೋಮಾಚಾರ ಮಾಡಿಸಿತ್ತು ಅಂತಂದರೆ, ಪದೇ ಪದೇ ಮಾಡಿಸ್ತಾನೆ ಇತ್ತು ಅಂತಂದರೆ ಅದನ್ನು ಯಾವ ರೀತಿಯಿಂದ ಹೊರಗಡೆ ಬರುವಂಥದ್ದು ಮತ್ತು ಹೇಗೆ ಅವ್ರು ಮಾಡಿಸಿದವ್ರಿಗೆ ಆ ಒಂದು ಇದನ್ನು ರಿವರ್ಸ್ ಮಾಡೋವಂಥದ್ದನ್ನು ಕೂಡ ನಾವು ಇದರಲ್ಲಿ ಹೇಳ್ಕೊಡ್ತೀವಿ. ಆನ್ಲೈನ್ ಕ್ಲಾಸಸ್ನ ಒಬ್ಬರು ಜನ ಆಯಿತು ಅಂದರೆ ಮನೆ ಮಂದಿಯೆಲ್ಲ ನೀವು ಕೂತ್ಕೊಂಡು ಆ ಒಂದು ಆನ್ಲೈನ್ ಕ್ಲಾಸಸ್ಸನ್ನು ನೀವು ತೊಗೊಳ್ಬೋದು. ಜೊತೆಗೆ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿ ನೆಗೆಟಿವ್ ಎನರ್ಜಿ, ಟಾಕ್ಸಿಕ್ ವಿಚಾರಗಳಿತ್ತು ಅಂತಂದರೆ ಅದು ಹೇಗೆ ಹೊರ ಹಾಕುವಂಥದ್ದು ಅನ್ನೋದನ್ನು ಕೂಡ ನಾನು ಈ ಒಂದು ಶಿಬಿರದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಕ್ಲಾಸಸ್ಸನ್ನು ಆನ್ಲೈನ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಮರೆಯದೆ, ಮಿಸ್ ಮಾಡದೆ, ಇದು ವಿಶೇಷವಾದಂಥದ್ದು. ಯಾಕಂದರೆ ನವರಾತ್ರಿ ಸಮಯದಲ್ಲಿ ಬರುತ್ತೆ. ಆ ಒಂದು ಸಮಯದಲ್ಲಿ ನೀವು ಈ ಒಂದು ಕ್ರಿಯೆಯನ್ನು ಮಾಡಿ ಸಿದ್ಧಿಸ್ಕೊಬಿಡ್ತು ಅಂತಂದರೆ ಜೀವನದಲ್ಲಿ ಈ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಯಾರೂ ನಿಮ್ಮನ್ನು ಮುಟ್ಟೋದಕ್ಕಾಗೋದಿಲ್ಲ, ಗೊತ್ತಲ್ಲ. ಹಾಗೆ ಇದು ಮಾಡ್ಕೊಳ್ಳಿ, ಇದೊಂದು ವಿದ್ಯೆ ಕಲ್ತ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥೊಂದು ಮುದ್ರೆಯ ಮತ್ತು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತಾರೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದು ಮಾಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರು ಕರ್ಕೊಂಡು ಹೋಗ್ತೀವಿ. ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇದೇ ಷಷ್ಠಿಯ ದಿನ ಎಂಥವರನ್ನಾದರೂ ಕೂಡ ಜನವಶೀಕರಣ ಮಾಡ್ಕೊಬಿಡ್ಬೋದು ನೀವು ವ್ಯಾಪಾರ ವಹಿವಾಟಿನಲ್ಲಿ, ಅಥವಾ ನೀವು ಕಲಾವಿದರಾಗಿತ್ತು ಅಂತಂದರೆ, ಅಥವಾ ಯಾವುದೇ ಒಂದು ಸಂಘ ಸಂಸ್ಥೆಗಳ ನೀವು ಎದ್ದು ಕಾಣಬೇಕು ಅಂತಂದರೆ, ಎಲ್ಲರೂ ನಿಮ್ಮ ಮಾತನ್ನು ಕೇಳಬೇಕು ಒಂದು ಮೀಟಿಂಗಲ್ಲಿ, ಒಂದು ಆಫೀಸಲ್ಲಿ ಅಂತಂದರೆ, ಈ ಒಂದು ಮಂತ್ರವನ್ನು ಪ್ರತಿದಿನ 108 ಸರಿ, ಬೇಗ ಬೇಗ ಹಾಕೊಂಡು 108 ಸರಿ ಜಪ ಮಾಡಿ ಮಾಡ್ತಾನೆ ಇರಿ. ನಿಮ್ಗೆ ಖಂಡಿತ ಆಗಿಲ್ಲ ಅಂದರೆ ಕೇಳಿ, 108 ಬಾರಿ 108 ದಿನ ನೀವು ಮಾಡಿಸಿ. 108 ದಿನ ಆದಮೇಲೆ ನೀವು ಯಾರನ್ನು ಮಾತಾಡಿಸ್ತೀರ ಅವರು ನಿಮಗೆ ಜನವಶೀಕರಣ ಆಗ್ತಾರೆ. ಅವ್ರು ನೀವು ಹೇಳ್ದಂಗೆ ಕೇಳ್ತಾರೆ, ನಿಮ್ಮ ಮಾತನ್ನು ಕೇಳ್ತಾರೆ. ಅದಕ್ಕೆ ಈ ಒಂದು ಅದ್ಭುತವಂತ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರು ಅಂತ ಯೂಟ್ಯೂಬ್ ಚಾನಲ್ಗೆಲ್ಲ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡಿಕೊಳ್ಳಿ. ಗೊತ್ತಲ್ಲ ನೋಡಿ, ಜನವಶೀಕರಣ ಅನ್ನೋಂಥ ಪ್ರತಿಯೊಂದು ಕೂಡ ಒಂದು ವಶೀಕರಣ. ಎಲ್ಲರೂ ಒಬ್ಬರು ನಿಮ್ಮ ಮಾತಿಗೆ ವಶೀಕರಣ ಆಗ್ತಾರೆ, ಇನ್ನು ಕೆಲ ನಿಮ್ಮ ಸೌಂದರ್ಯಕ್ಕೆ ವಶೀಕರಣ ಆಗ್ತಾರೆ, ಇನ್ನು ಕೆಲ ನಿಮ್ಮ ಗುಣಕ್ಕೆ ವಶೀಕರಣ ಆಗ್ತಾರೆ, ಇನ್ನು ಕೆಲವು ನಿಮ್ಮ ವಿದ್ಯೆಗೆ ವಶೀಕರಣ ಆಗ್ತಾರೆ. ಅಂದರೆ ನಿಮ್ಗೆ ಇಷ್ಟಪಡುವಂಥದ್ದು ವಶೀಕರಣ ಅಂತಂದರೆ ಹುಡುಗ ಹುಡುಗಿ ಸೇರುವಂಥದ್ದೇ ವಶೀಕರಣ ಅಲ್ಲ. ಇದು ತಪ್ಪು ಕಲ್ಪನೆ ಮಾಡಿಬಿಟ್ಟಿದ್ದಾರೆ. ವಶೀಕರಣ ನಮ್ಮನ್ನು ವಶಪಡಿಸ್ಕೊಳ್ಳುವಂಥದ್ದು. ಅಂದರೆ ಯಾವುದರಲ್ಲಿ ಟೀಚರು ಮಕ್ಕಳನ್ನೆಲ್ಲ ವಶೀಕರಣ ಮಾಡ್ಕೋತಾರೆ ಜ್ಞಾನದ ಮೂಲಕ, ಅವರ ಒಂದು ಮಕ್ಕಳಿಗೆ ತೋರಿಸುವಂಥ ಪ್ರೀತಿಯ ಮೂಲಕ. ಮಕ್ಕಳು ನಿನ್ನ ಟೀಚರ್, ಕ್ಲಾಸ್ ಟೀಚರ್ ಏನು ಹೇಳ್ತಾರೆ ಅದನ್ನು ಕೇಳ್ತಾರೆ ಮಕ್ಕಳು, ಅದು ವಶೀಕರಣವೇ, ಹೌದಲ್ವಾ? ಅವ್ರು ಏನೋ ಒಂದು ಟೆಕ್ನಿಕ್ ಇರುತ್ತೆ, ಅದು ಮಾಡ್ಕೋತಾರೆ ಅಲ್ವಾ? ಅದು that is A ವಶೀಕರಣ. ಅಂದರೆ ವಶೀಕರಣ ಅಂದರೆ ಕೆಟ್ಟದಕ್ಕೆ ಮಾತ್ರ ನಾವು ಇಂಥ ಒಂದು ಪದಗಳನ್ನು ಉಪಯೋಗಿಸಬಾರದು, ಗೊತ್ತಲ್ಲ? ವಶೀಕರಣ, ಒಬ್ಬರನ್ನ ವಶೀಕರಣ ಮಾಡಿಕೊಳ್ಳೋದು ಅಂತಂದರೆ ನೀವು ಇಂಪ್ರೂವ್ಮೆಂಟ್ ಆಗಬೇಕು. ಇಂಪ್ರೂವ್ಮೆಂಟ್ ಅಂದರೆ ಯಾವ ರೀತಿ? ನೀವೊಂದು ಮೇಕಪ್ ಮಾಡ್ತೀರ, ನಿಮ್ಮ ಥರ ನೀವು ಕಲ್ತ್ಕೊಳ್ಳಿ, ಮೇಕಪ್ ಹೋಗಿ ಕ್ಲಾಸ್ಗೆ ಹೋಗಿ ಕಲ್ತ್ಕೊಳ್ಳಿ, ನಿಮ್ಮ ಥರ ಮೇಕಪ್ ಯಾರು ಮಾಡಬಾರ್ದು. ಅಥವಾ ಯೂಟ್ಯೂಬಲ್ಲಿ ನೋಡಿ, ಅದು ಇನ್ನೇ ಅಂತ ಯಾರ ಹತ್ರ ಹೇಳಿಸ್ಕೊಳ್ಳಿ, ಆ ಅದ್ಭುತವಾಗಿ ಕೆಲಸ ಆಗ್ಬಿಡ್ತದೆ. ನಂಬರ್ 1.
ಮತ್ತು ನೀವೇನಾರು ಬರೀತು ಅಂತಂದರೆ ನಿಮ್ಮ ಥರ ಯಾರು ಬರೀಬಾರ್ದು, ಆ ಥರ ಪ್ರಾಕ್ಟೀಸ್ ಮಾಡೋ. ಒಂದು ವಾರ ಪ್ರಾಕ್ಟೀಸ್ ಮಾಡಿದ್ರೆ ಬ್ಯೂಟಿಫುಲ್ ಹ್ಯಾಂಡ್ ರೈಟಿಂಗ್ ಬಂದ್ಬಿಡುತ್ತೆ. ನೀವು ಅಡುಗೆ ಮಾಡ್ತು ಅಂತಂದರೆ ಎಲ್ಲರೂ ಖುಷಿಯಾಗ್ಬಿಡ್ಬೇಕು, ವಾವ್ ಅನ್ಬೇಕು ಅಂತಹ ಒಂದು. ಅದಕ್ಕೆ ಕೆಲವೊಂದು ಟೆಕ್ನಿಕ್ಗಳಿದ್ದಾವೆ, ಗೊತ್ತಾಯ್ತಲ್ಲ. ಎಕ್ಸಾಂಪಲ್ಲು, ನೀವೊಂದು ಅಡುಗೆ ಮಾಡ್ತೀರ ಅಂತಂದರೆ ಒಳ್ಳೆ ಕ್ವಾಲಿಟಿ ಆಫ್ ಮೆಟೀರಿಯಲ್ಸ್ನ ಹಾಕಬೇಕು. ಒಂದು ಕೇಸರಿ ಬಾತು, ರವೆ ಸಕ್ಕರೆ ಹಾಕ್ಬಿಟ್ಟು ಹಿಂಗೆ ಕಲಿಸ್ಬಿಡ್ತು, ಬಿಸಿ ಮಾಡಿ ಕೊಟ್ಬಿಡ್ತು ಅಂತಂದರೆ ಸಜ್ಜಿಗೆ ಆಗುತ್ತೆ. ಅದು ಅದಲ್ಲ, ತುಪ್ಪ ಹಾಕಬೇಕು ಅದಕ್ಕೆ, ನೀವು ದ್ರಾಕ್ಷಿ ಹಾಕಬೇಕು, ಗೋಡಂಬಿ ಹಾಕಬೇಕು, ಕೋವಾ ಇದ್ದರೆ ಕೋವಾ ಹಾಕಬೇಕು. ಅದು ಇನ್ನೂ ಏನಾದ್ರು ಒಂದು ಇತ್ತು ಅಂತಂದರೆ ಪ್ರೀತಿಯಿಂದ ಖುಷಿ ಖುಷಿಯಾಗಿ ನಗ್ನಗ್ತಾ ಪಾಸಿಟಿವ್ ಎನರ್ಜಿ ಇದು ನಾನು ಕೊಡ್ತು ಅಂತ ಆದರೆ ಖುಷಿಯಾಗಿ ಬಾಯಿ ಚಪ್ಪಸ್ಕೊಂಡು ತಿನ್ನಬೇಕು ಅಂತ ಒಂದು ಮನೋಭಾವನೆ ಇಟ್ಕೋತು ಅಂದರೆ ಪಾಸಿಟಿವ್ ಎನರ್ಜಿ ಬಂದ್ಬಿಡ್ತದೆ. ಆ ಒಂದು ನೀವು ಮಾಡುವಂಥ ವಸ್ತುಗೆ ಶಕ್ತಿ ಬಂದ್ಬಿಡುತ್ತೆ, ಅದು ಹಂಗೆ ಆಗುತ್ತೆ. ಯಾಕಂದರೆ ಮಾಲಿಕ್ಯೂಲ್ಸ್ ನೀವು ಹೇಳುವಂಥ ಯಾವ ರೀತಿ ಮಾಡ್ತೀರೋ ಆ ರೀತಿ ಮಾಲಿಕ್ಯೂಲ್ಸು ಕನ್ವರ್ಷನ್ ಆಗುತ್ತೆ ಒಳಗಡೆ ಇರೋಂಥ ಇದು. ನೀವು ಬೈಕೊಂಡು ಒಬ್ರಿಗೆ ನೀವು ಊಟ ಬಡಿಸ್ತು ಅಂದರೆ ಅವ್ರಿಗೆ ಜೀರ್ಣ ಆಗಲ್ಲ. ನೀವು ಖುಷಿ ಖುಷಿಯಾಗಿ ಬರುತ್ತೆ ಅಂತಂದರೆ ಸಂಪೂರ್ಣ ಒಳ್ಳೆ ನಿದ್ದೆ ಮಾಡ್ತಾರೆ ಅವರು, ಜೀರ್ಣ ಆಗುತ್ತೆ, ಆರೋಗ್ಯ ಬರುತ್ತೆ. ಈ ಮಕ್ಳಿಗೂ ಅಷ್ಟೇ ಬೈಕೊಂಡು ಬೈಕೊಂಡು ಏನೇನೋ ಕನಸುಗಳು, ಏನೇನೋ ಕೆಟ್ಟ ಕೆಟ್ಟ ಮಾತುಗಳನ್ನ ಇಟ್ಕೊಂಡು ಬೈಕೊಂಡು ಮಕ್ಳುಗಳಿಗೆ ಗಂಡಂಗೆ ಬೆಳೆಸ್ತು ಅಂತಂದರೆ ಅವ್ರಿಗೆ ಅನಾರೋಗ್ಯದ ಸಮಸ್ಯೆ ಕಟ್ಟಿಟ್ಟೋಗುತ್ತೆ. ನೀವು ಖುಷಿ ಖುಷಿಯಾಗಿ ನಗ್ನಗ್ತಾ ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಅದು ನಿಮಗೆ ಅದು ಅಮೃತವಾಗುತ್ತೆ, ಅವ್ರಿಗೆ ಆರೋಗ್ಯವಾಗುತ್ತೆ, ಅದು ಔಷಧಿಯಾಗಿ ಕನ್ವರ್ಷನ್ ಆಗುತ್ತೆ, ಗೊತ್ತಲ್ಲ. ಮತ್ತು ಈ ಒಂದು ಜನವಶೀಕರಣ ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಪ್ರತಿದಿನ ಅದೇ ಹೇಳ್ಕೊಳ್ಳಿ. ಮತ್ತು ಜನ ಪ್ರತಿ ನಾನು ಹೇಳಿದ್ನಲ್ಲ, ಜನವಶೀಕರಣ ಮಾಡ್ಕೋಬೇಕು ಅಂದರೆ ಎಲ್ಲ ಕೆಲಸದಲ್ಲಿ ನೀವು ಎಕ್ಸ್ಪರ್ಟ್ ಆಗಬೇಕು. ನೀವು ಅಡುಗೆ ಮಾಡ್ತೀರಿ, ನಿಮ್ಮ ಥರ ಮತ್ತೆ ಅವ್ರಿಗಿಂತ ಚೆನ್ನಾಗಿ ಮಾಡ್ಬೇಕಂದ್ರೆ ಮತ್ತೆ ಅವರು ಏನು ಅಡುಗೆ ಮಾಡ್ತಾರೆ ಅದಕ್ಕಿಂತ ನಾನು ಇನ್ನೇನು ತನ್ನ ಪರ್ಫಾರ್ಮೆನ್ಸ್ ಕೊಡ್ಬೋದು. ಒಂದು ಹಾಡು ಹೇಳ್ತಾರೆ, ಅವ್ರಿಗಿಂತ ಚೆನ್ನಾಗಿ ಹಾಡು ಹೇಳ್ತು ಅಂತಂದರೆ ಒಬ್ಬರ ಹತ್ರ ಹಾಡನ್ನು ಅವ್ರಿಗಿಂತ ಹಾಡು ನಾವು ಕಲಿಬೇಕು, ಒಬ್ಬರು ಅಡುಗೆಯನ್ನು, ಒಬ್ಬರು ಡ್ರೆಸ್ ಮಾಡ್ಕೊಳ್ಳೋದನ್ನು. ನಾವು ಎಲ್ಲರ ಹತ್ರನೂ ಒಂದೊಂದು ಇದೆಲ್ಲ ಕಲ್ತು ಬಿಡ್ತು ಅಂದರೆ ನಾನು ಡ್ರೆಸ್ ಮಾಡ್ಕೊಂಡಿದ್ದೀನಿ, ಅವನು ಓ ಪರವಾಗಿಲ್ಲ ಗ್ರೇಟ್ ಅಂತೇಳಿ. ಅಡುಗೆ ಅವ್ರು ಡ್ರೆಸ್ ಮಾಡ್ಕೊಳ್ಳಲ್ಲ, ಬಟ್ ಅಡುಗೆ ಚೆನ್ನಾಗಿ ಮಾಡ್ತಾರೆ, ನಾನು ಅಡುಗೆ ಮಾಡ್ತೀನಿ, ಏಯ್ ಎಂಥ ಟ್ಯಾಲೆಂಟಪ್ಪ ಅಂತ. ಅವ್ರು ಮಾತು ಚೆನ್ನಾಗಿ ಆಡ್ತಾರೆ, ಇನ್ನು ಮಿಕ್ಕಿದವ್ರ ಮಾತಾಡಲ್ಲ, ನಿಮ್ಮ ಮಾತನ್ನು ಕೂಡ ಚೆನ್ನಾಗಿ ಮಾಡ್ತಾರೆ. ಒಬ್ಬರು ಗುಣ ಅಷ್ಟೊಂದಿಲ್ಲ, ಮಯ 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 ಅಂತ ಮೊಳಕ ಗಂಟು ಹಾಕ್ಕೊಂಡಿರ್ತಾರೆ. ನೀವು ನಗ್ನಗ್ತಾ ಮಾತಾಡ್ಬಿಡ್ತು ಅಂತಂದರೆ ಎಲ್ಲರೂ 10 ಜನದಲ್ಲಿ ನೀವು ಒಬ್ಬರು ಎದ್ದು ಕಾಣಿಸ್ತೀರಾ, that is improvement ಅಂತ ಅಂತೀವಿ. ಅದನ್ನೇ ಮಾಡ್ಕೋಬೇಕು, ಆವಾಗ ನಿಮಗೆ ಜನವಶೀಕರಣ ಆಗ್ಬಿಡ್ತಾರೆ, ಗೊತ್ತಲ್ಲ. ಅದಕ್ಕೆ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಕೂಡ ಮಾಡಿ ಜಪ ಮಾಡ್ಕೊಳ್ಳಿ. ಏನು ಅಂತಂದರೆ ಓಂ ವಾಗೀಶ್ವರಾಯ ವಿದ್ಮಹೇ ಹಯಗ್ರೀವಾಯ ಧೀಮಹಿ ತನ್ನೋ ಹಂಸ ಪ್ರಚೋದಯಾತ್. ಇನ್ನೊಂದು ಸರಿ ಹೇಳ್ತೀನಿ. ಓಂ ವಾಗೀಶ್ವರಾಯ ವಿದ್ಮಹೇ ಹಯಗ್ರೀವಾಯ ಧೀಮಹಿ ತನ್ನೋ ಹಂಸ ಪ್ರಚೋದಯಾತ್. ಇನ್ನೊಂದು ಬಾರಿ ಹೇಳ್ತೀನಿ, ಕೊನೆ ಬಾರಿ ಬರ್ಕೊಳ್ಳಿ, ಬರ್ಕೊಂಡದನ್ನು ಮಾಡಿ, ಖಂಡಿತವಾಗ್ಲೂ ಕೂಡ ಜನವಶೀಕರಣ ಆಗುತ್ತೆ. ಓಂ ವಾಗೀಶ್ವರಾಯ ವಿದ್ಮಹೇ ಹಯಗ್ರೀವಾಯ ಧೀಮಹಿ ತನ್ನೋ ಹಂಸ ಪ್ರಚೋದಯಾತ್. ಇದನ್ನು ಮಾಡ್ಕೊಳ್ಳಿ. ಮತ್ತು ಯಾರ್ಯಾರಿಗೆ ಜನವಶೀಕರಣ ಆಗಬೇಕು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲಿರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ನಿಮ್ಮ ಜೀವನದಲ್ಲಿ ಪವಾಡವೇ ನಡೆದು ಹೋಗ್ಬಿಡ್ತದೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಈ ವಿಶೇಷ ಒಂದೊಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿಂದ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ, ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವು ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.